ಹಾಯ್ ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು seven to eight years girl ಬೇಬಿಗೆ ಯಾವ ರೀತಿ ಸ್ಕರ್ಟ್, ಲೆಹೆಂಗಾ ಸ್ಕರ್ಟ್ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಬಂದು ಫ್ರಿಲ್ ಸ್ಕರ್ಟು. ಇದಕ್ಕೆ ನಾನು ಲೈನಿಂಗ್ ಬಂದು ಎರಡೂವರೆ ಮೀಟರ್ ತೊಗೊಂಡಿದ್ದೀನಿ. ಮೇನ್ ಕ್ಲಾತು ಸಹ ನಾನು ಎರಡೂವರೆ ಮೀಟರ್ ಕ್ಲಾತ್ ತೊಗೊಂಡಿದ್ದೀನಿ. ಇದನ್ನು ನೋಡಿ ಈ ರೀತಿ ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಲೆಂತು ಚೆಕ್ ಮಾಡ್ಕೋತಾ ಇದ್ದೀನಿ, ಲೈನಿಂಗ್ ಕ್ಲಾತ್ ಲೆಂತ್ ಎಷ್ಟಿದೆ ಅಂತ. ಇದು ನನ್ನ ಲೆಂತ್ ಬಂದು, ಇದು ಸ್ಕರ್ಟ್ ಲೆಂತ್ ಬಂದು ಟ್ವೆಂಟಿ ಸೆವೆನ್ ಇಂಚಸ್ ಇದೆ ನೋಡಿ. ಈಗ ನಾನು ಟ್ವೆಂಟಿ ಸೆವೆನ್ ಇಂಚಸ್ಗೆ ಟ್ವೆಂಟಿ ಸಿಕ್ಸ್ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿ ಟ್ವೆಂಟಿ ಸೆವೆನ್ ಇಂಚಸ್ನ ಕಟ್ ಮಾಡ್ಕೊಂಡಿದ್ದೀನಿ ಲೆಂತು. ಮತ್ತು ಇವ್ರದ್ದು ಸೊಂಟದ ಅಳತೆ ಬಂದು ಇಪ್ಪತ್ತೈದು ಇಂಚಿದೆ, ಅಂದರೆ ವೇಸ್ಟ್ ಸೈಜ್ ಬಂದು ಇಪ್ಪತ್ತೈದು ಇಂಚಿದೆ. ಸೊ ಅದಕ್ಕೆ ಎರಡೂವರೆ ಮೀಟ್ರ್ ಕ್ಲಾತನ್ನು ಒಳಗಡೆ ಫ್ರಿಲ್ ಕೊಟ್ಟು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಮೇಯ್ನ್ ಕ್ಲಾತ್ ತೊಗೊಂಡಿದ್ದೀನಿ. ಮೇಯ್ನ್ ಕ್ಲಾತ್ ಬಂದು ಇಲ್ಲಿ ನಾನು ಇದು ಜಾರ್ಜೆಟ್ ಕ್ಲಾತು, ಇದಕ್ಕೆ ಬಂದು ಶೈನಿಂಗ್ ಸೀಕ್ವೆನ್ಸ್ ವರ್ಕ್ ಬಂದಿದೆ ಚಿಮ್ಕಿ ವರ್ಕಲ್ಲಿ ನೋಡಿ ಈ ರೀತಿ. ಇದನ್ನು ಸಹ ನಾನು ಈ ರೀತಿ ನಾಲ್ಕು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಮೇಯ್ನ್ ಕ್ಲಾತ್ನು ಸಹ ನಾಲ್ಕು ಫೋಲ್ಡ್ ಮಾಡಿಕೊಂಡು ಈ ರೀತಿ ಹಾಕೋತಾ ಇದ್ದೀನಿ ಟೇಬಲ್ ಮೇಲೆ. ಇದು ಕೆಳಗಡೆ ಪ್ಲೇನ್ ಕ್ಲಾತ್ ಬಂದಿದೆಯಲ್ಲ, ಅದನ್ನು ನಾನು ಏನು ಮಾಡ್ತೀನಿ ಅಂದರೆ ಫುಲ್ಲು ಒಳಗಡೆಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ಯಾಕಂದರೆ ಇದು ಚಿಕ್ಕ ಮಗು ಹೊಲಿಯೋದ್ರಿಂದ ಏಳರಿಂದ ಎಂಟು ವರ್ಷ ಮುಂದೆ ಬೇಕಾದರೆ ಅದು ಓಪನ್ ಮಾಡಿಕೊಂಡು ದೊಡ್ಡದಾಗಿ ಮಾಡ್ಕೋಬೋದು ಅಂತ ನಾನು ಕೆಳಗಡೆ ಪ್ಲೇನ್ ಕ್ಲಾತ್ ಕೊಟ್ಟಿರೋದನ್ನ ಹಾಗೆ ಬಿಡ್ತಾಯಿದ್ದೀನಿ. ಲೈನಿಂಗು ಇಲ್ಲಿ ನಾನು ಟ್ವೆಂಟಿ ಸೆವೆನ್ ಇಂಚಸ್ ಲೆಂತ್ ಬಿಟ್ಟಿದ್ದೀನಿ ನೋಡಿ. ಇದು ಎಕ್ಸ್ಟ್ರಾ ಕ್ಲಾತ್ನ ಈ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ನಾನಿಲ್ಲಿ ಒಂದೂವರೆ ಇಂಚು ಎಕ್ಸ್ಟ್ರಾ ಲೆಂತು ಕೊಡ್ತಾಯಿದ್ದೀನಿ. ಸೊ ಆಗ ಮೇಲೆ ಎರಡು ಇಂಚು ಬಂದು ನಾವು ಪಟ್ಟಿ ಅಟ್ಯಾಚ್ ಮಾಡ್ತೀವಿ, ಸೊ ಸರಿ ಹೋಗುತ್ತೆ. ಸೊ ನಾನಿಲ್ಲಿ ಟೋಟಲ್ ಲೆಂತ್ ಬಂದು twenty nine inches skirt length ಇಟ್ಟಿದ್ದೀನಿ. ಸೊ ನೋಡಿ ಈ ರೀತಿ ನಾಲ್ಕು ಫೋಲ್ಡ್ ಹಾಕ್ಕೊಂಡು ನಾನು ಒಂಚೂರು ಬಟ್ಟೆ ಕಟ್ ಮಾಡ್ತಾಯಿಲ್ಲ, ನಾವು ಫ್ರಿಲ್ಸ್ ಕೊಟ್ಕೊಂಡು ಸೊಂಟದ ಅಳತೆಗೆ ಸ್ಟಿಚ್ ಮಾಡ್ಕೋತೀವಿ. ಸೊ ಈಗ ಕ್ಲಾತ್ ಕಟ್ಟಿಂಗ್ ಆಗಿದೆ. ಮೇಲೆ ಪಟ್ಟಿಗೋಸ್ಕರ ಇಲ್ಲಿ ನಾನು ನೋಡಿ ಈ ರೀತಿ ಲೈನಿಂಗಲ್ಲಿ ಲೈನಿಂಗ್ ಕ್ಲಾತಲ್ಲಿ ಬಂದು ಸೊಂಟದಳತೆ ಬಂದು ಇಪ್ಪತ್ತೈದು ಇಂಚಿದೆ, ಫುಲ್ ಸೊಂಟದಳತೆ. ಸೊ ಹನ್ನೆರಡೂವರೆ ಅಂದರೆ ಎರಡು ಪೀಸ್ನ ನಾನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದೂವರೆ ಇಂಚು ಎಕ್ಸ್ಟ್ರಾ ಸ್ಟಿಚಿಂಗೋಸ್ಕರ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಟೋಟಲ್ ನಾವು ಸ್ಟಿಚ್ ಮಾಡಾದಮೇಲೆ ಸೊಂಟದ ಪಟ್ಟಿ ಬಂದು ಇಪ್ಪತ್ತೈದು ಇಂಚ್ ಬರುತ್ತೆ. ಅಗಲ ಬಂದು ಇಲ್ಲಿ ನಾನು ಐದು ಇಂಚ್ ಇಟ್ಕೊಂಡಿದ್ದೀನಿ. ಐದು ಇಂಚ್ ಈ ರೀತಿ ಈ ರೀತಿ ಫೋಲ್ಡ್ ಮಾಡಿದಾಗ ನಾವು ಒಂದು ಇಂಚು ಸ್ಟಿಚಿಂಗ್ ಹೋಗುತ್ತೆ. ಸೊ ಎರಡು ಇಂಚು ಪಟ್ಟಿ ಬರುತ್ತೆ ಈ ರೀತಿ. ಇದೇ ರೀತಿ ಈಗ ಮೇಯ್ನ್ ಕ್ಲಾತಲ್ಲೂ ಸಹ ಇದೇ ರೀತಿ ಮೇಲೆ ಸೊಂಟದ ಪಟ್ಟಿಗೆ ಕಟ್ ಮಾಡ್ಕೋಬೇಕು. ಉದ್ದ ಬಂದು ಇಪ್ಪತ್ತೈದು ಇಂಚು ಮತ್ತು ಅಗಲ ಬಂದು ನಾವು ಇಲ್ಲಿ ನಾನು ಐದು ಇಂಚು ಅಗಲ, ಅಂದರೆ ಎರಡು ಫೋಲ್ಡ್ ಮಾಡಿದಾಗ ಅದು ನಮಗೆ ಎರಡು ಇಂಚ್ ಬರುತ್ತೆ. ಸೊ ಅದೇ ರೀತಿ ಮೇಯ್ನ್ ಕ್ಲಾತಲ್ಲೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಫ್ಯೂಸಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ. ಫ್ಯೂಸಿಂಗ್ ಹಾಕೋದ್ರಿಂದ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಪಟ್ಟಿ. ಸೊ ಇದು ಸಹ ಉದ್ದ ಇಪ್ಪತ್ತೈದು ಇಂಚು, ಅಗಲ ಬಂದು ಎರಡು ಇಂಚಿಗೆ ನಾನು ಫ್ಯೂಸಿಂಗ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಮೇಯ್ನ್ ಕ್ಲಾತು ಮತ್ತು ಒಳಗಡೆಗೆ ಲೈನಿಂಗ್ ಬಂದು ಈ ರೀತಿ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಆ ಕಡೆ ಈ ಕಡೆ ಅರ್ಧ ಅರ್ಧ ಇಂಚ್ಗೆ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ನೀವು ಬೇಕಾದರೆ ಮಂದ ಇದ್ದರೆ ಬರೀ ಮೇಯ್ನ್ ಕ್ಲಾತಲ್ಲೂ ಸಹ ಈ ರೀತಿ ಪಟ್ಟಿನ ಬರೀ ಮೇಯ್ನ್ ಕ್ಲಾತಲ್ಲೇ ಮಾಡ್ಕೋಬೋದು. ಈಗ ನೋಡಿ, ಈ ಕಡೆ ಅರ್ಧ ಇಂಚು ಸ್ಟಿಚಿಂಗ್ಗೆ ಈ ರೀತಿ ಫ್ಯೂಸಿಂಗ್ನ ಹಾಕಿ ಐರನ್ ಮಾಡ್ಕೋಬೇಕು. ಫ್ಯೂಸಿಂಗ್ ಐರನ್ ಮಾಡಬೇಕಾದ್ರೆ ಶೈನಿಂಗ್ ಸೈಡನ್ನು ಲೈನಿಂಗ್ ಕಡೆ ಇಟ್ಟು ನೋಡಿ ಈ ರೀತಿ ಐರನ್ ಐರನ್ ಮಾಡ್ಕೋಬೇಕು. ಈ ರೀತಿ ಐರನ್ ಮಾಡ್ಕೊಳೋದ್ರಿಂದ ಪಟ್ಟಿ ಸ್ಟಿಫಾಗಿ ಬರುತ್ತೆ. ಸೊ ನೋಡಿ, ಈಗ ಮೇಯ್ನ್ ಕ್ಲಾತ್ ತೊಗೊಂಡು ದೊಡ್ಡ ಸ್ಟಿಚ್ಚಲ್ಲಿ ನಾವು ಸ್ಟಿಚ್ ಹಾಕ್ಕೊಂಡು ಈ ರೀತಿ ಒಂದೇ ಒಂದು ದಾರ ಹಿಡ್ಕೊಂಡು ಈ ರೀತಿ ಫ್ರಿಲ್ಸ್ನ ನಾನಿಲ್ಲಿ ಸಣ್ಣ ಸಣ್ಣಕ್ಕೆ ಕೊಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಎಮ್ಮಿಂಗ್ ಸೂಜಿನಲ್ಲೂ ಸಹ ಈ ರೀತಿ ಹೊಲ್ಕೊಂಡು ಸಣ್ಣ ಸಣ್ಣದಾಗಿ ಫ್ರಿಲ್ಸ್ ಕೊಟ್ಕೋಬೋದು. ಫ್ರಿಲ್ಸ್ ಕೊಟ್ಟಾದಮೇಲೆ ಮೇಯ್ನ್ ಕ್ಲಾತ್ಗೆ ಇಲ್ಲಿ ಲೈನಿಂಗ್ ಕ್ಲಾತ್ನ ನಾನು ಈ ರೀತಿ ಫ್ರಿಲ್ಸ್ ಕೊಟ್ಟು ಒಳಗಡೆ ಸೈಡು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ದೊಡ್ಡ ಫ್ರಿಲ್ಸ್ ಆದರೂ ಕೊಡ್ಬೋದು, ಸ್ಮಾಲ್ ಫ್ರಿಲ್ಸ್ ಆದರೂ ಕೊಡ್ಬೋದು. ಮತ್ತು ನೋಡಿ, ಸೈಡಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಅಟ್ಯಾಚ್ ಮಾಡಿಕೊಂಡು ಫಿನಿಶಿಂಗ್ ಕೊಟ್ಟಿದ್ದೀನಿ. ಈಗ ನೋಡಿ, ಕೆಳಗಡೆ ಬಾಟಮ್ ಸ್ಕರ್ಟನ್ನು ನಾನು ಸ್ಟಿಚ್ ಮಾಡಿದಾಗಿದೆ. ಇದಕ್ಕೆ ನಾವು ಮೇಲೆ ಪಟ್ಟಿ ಐರನ್ ಮಾಡ್ಕೊಂಡ್ವಲ್ಲ ನೋಡಿ, ಈ ರೀತಿ ಸೊಂಟದ ಪಟ್ಟಿನ ಹಾಫ್ ಇಂಚು ನಾವು ಸ್ಟಿಚಿಂಗ್ಗೆ ಅಂತ ಬಿಟ್ಟಿದ್ದೀವಲ್ಲ ನೋಡಿ, ಅದನ್ನು ಕರೆಕ್ಟಾಗಿ ಹಾಫ್ ಇಂಚ್ ಬಿಟ್ಟಿರೋ ಬಟ್ಟೆಗೆ ಈ ರೀತಿ ಸ್ಕ ಬಾಟಮು ಮತ್ತು ಮೇಲೆ ಪಟ್ಟಿನ ಈ ರೀತಿ ಅಟ್ಯಾಚ್ ಮಾಡಿ ಸ್ಟಿಚ್ ಹಾಕ್ಕೋಬೇಕು. ಸ್ಟಿಚ್ ಹಾಕ್ಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡಿ ಹೊಲ್ಕೋಬೇಕು. ಈಗ ಹೊಲಿಗೆದು ಯಾವ ರೀತಿ ನೋಡಿ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ನಾನು ಫ್ರಂಟ್ ಸೈಡಲ್ಲಿ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಒಳಗಡೆ ಸೈಡ್ಗೆ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಅರ್ಧ ಇಂಚು ಒಳಗಡೆ ಸೈಡ್ ಈ ರೀತಿ ಸ್ಟಿಚ್ ಮಾಡ್ಕೊಂಡಾಗ ಸ್ಟಿಫಾಗಿ ಬರುತ್ತೆ ಅದು ಪಟ್ಟಿ. ಸೊ ಈಗ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನು ಮುಂದೆ ಸ್ಟಿಚ್ ಮಾಡ್ಕೊಂಡಿದ್ದು ಆಗಿದೆ ಒಳಗಡೆ ಸೈಡು. ಸೊ ನೋಡಿ, ಈಗ ಈ ರೀತಿ ಅರ್ಧ ಇಂಚು ಫೋಲ್ಡ್ ಮಾಡಿ ಫ್ಯೂಸಿಂಗ್ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅರ್ಧ ಇಂಚು ಈ ರೀತಿ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡಿರೋದು ಕಾಣದೇ ಇರೋ ಹಾಗೆ ಅದ್ರ ಮೇಲೆ ಸ್ಟಿಚ್ ಹಾಕ್ಕೋಬೇಕು ಪಟ್ಟಿನ. ಸೊ ಈಗ ನೋಡಿ, ಫುಲ್ ಸ್ಟಿಚ್ ಮಾಡ್ಕೊಂಡಾಗಿದೆ. ಎಂಡಲ್ಲಿ ನಾವು ಈ ರೀತಿ ಫೋಲ್ಡ್ ಮಾಡಿ ಫಿನಿಶಿಂಗ್ ನೀಟಾಗಿ ಬರೋ ಹಾಗೆ ರಫ್ ಹೊಡ್ಕೋಬೇಕು. ಸೊ ನೋಡಿ, ಈಗ ಇದು ಸೊಂಟದ ಪಟ್ಟಿನ ಸ್ಕರ್ಟ್ಗೆ ಅಟ್ಯಾಚ್ ಮಾಡಿದಾಗಿದೆ ಬಾಟಮ್ಗೆ. ಮೇಲೇನೂ ಸಹ ಈ ರೀತಿ ಒಂದು ಸ್ಟಿಚ್ ಹಾಕೊಳೋದ್ರಿಂದ ಬಟ್ಟೆ ವ್ರಿಂಕಲ್ಸ್ ಬರ್ದಿರೋ ಸ್ಟಿಫಾಗಿ ಇರುತ್ತೆ, ಪಟ್ಟಿ ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ರೀತಿ ಮೇಲೇನೂ ಸಹ ಎಡ್ಜಲ್ಲಿ ಒಂದು ಸ್ಟಿಚ್ ಹಾಕ್ಕೋಬೇಕು. ಸೊ ಈಗ ಸ್ಕರ್ಟ್ ರೆಡಿ ಆಗಿದೆ. ಸೈಡಲ್ಲಿ ನೋಡಿ ನಾಲ್ಕು ಬಟ್ಟೆನ ಹಿಡಿದು ಈ ರೀತಿ ಲೈನಿಂಗ್ ಕ್ಲಾತು ಮತ್ತು ಮೇಯ್ನ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತು ಮತ್ತು ಮೇಲ್ ಕ್ಲಾತ್ ಮೇಯ್ನ್ ಕ್ಲಾತನ್ನು ಹಿಡಿದು ಈ ರೀತಿ ಹಾಫ್ ಇಂಚು ಬಟ್ಟೆನ ಸ್ಟಿಚ್ ಹಾಕ್ಕೋಬೇಕು ಸೈಡಲ್ಲಿ.
ಈಗ ಸ್ಕರ್ಟ್ ರೆಡಿ ಆಗಿದೆ. ಮತ್ತು ನೋಡಿ, ಬಾಟಮಲ್ಲಿ ನಾವು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ವಲ್ಲ, ಅದನ್ನು ಈ ರೀತಿ ಸ್ಕರ್ಟ್ ಲೆಂತ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ಕೆಳಗಡೆ ಬಟ್ಟೆ ಬಿಟ್ಟಿರೋದನ್ನ ಫೋಲ್ಡ್ ಮಾಡಿ ಹೊಲ್ಕೋಬೇಕು. ಈಗ ನೋಡಿ, ಸ್ಕರ್ಟ್ ರೆಡಿ ಆಗಿದೆ. ನೋಡಿ, ಸ್ಕರ್ಟ್ ಈ ರೀತಿ ಬರುತ್ತೆ, ಫುಲ್ ಫ್ರಿಲ್ಸ್ ಬರುತ್ತೆ. ಸೊ ನಾನು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.